ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಎಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಭಾರತದ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜನರ ಪರವಾಗಿ ಹೋರಾಡಿ ಗೆದ್ದ ಮತ್ತು ಅವರಿಗಾಗಿ, ಅವರ ಭವಿಷ್ಯದ ಸಮೃದ್ಧಿಗಾಗಿ ಕಾನೂನನ್ನು ರೂಪಿಸಿದ ಏಕೈಕ ವ್ಯಕ್ತಿ ಡಾಕ್ಟರ್ BR Ambedkar. Bhimrao ಆಗಿ 14ನೇ ಏಪ್ರಿಲ್ 1891ರಂದು ಒಂದು ಬುಡಕಟ್ಟು ಕುಟುಂಬದಲ್ಲಿ ಜನಿಸಿ, ಸ್ವಾತಂತ್ರ್ಯದ ನಂತರ ಭಾರತದ ಜನ ಜೀವನದ ಚಿತ್ರಣ ಹೇಗಿರಬೇಕೆಂದು ಸಂವಿಧಾನ ರೂಪದಲ್ಲಿ ಹೊರತಂದ ಮಹಾನ್ ವ್ಯಕ್ತಿ. ಇನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಚಯ ನೋಡುವುದಾದರೆ, ಅಂಬೇಡ್ಕರ್ ಅವರು ಹುಟ್ಟಿದ ಸ್ಥಳ ಮಧ್ಯಪ್ರದೇಶದ ಮಹೌ, ಈಗಿನ ಡಾಕ್ಟರ್ ಅಂಬೇಡ್ಕರ್ ನಗರ. ಇನ್ನು ಇವರು ಮರಣ ಹೊಂದಿದ್ದು ಡಿಸೆಂಬರ್ 6, 1956ರಂದು ತಮ್ಮ 65ನೇ ವಯಸ್ಸಿನಲ್ಲಿ ಮೃತಪಡ್ತಾರೆ. ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಅಂಬೇಡ್ಕರ್ ಅವರ ತಾಯಿ ಭೀಮಾಬಾಯಿ. ಇನ್ನು ಅಂಬೇಡ್ಕರ್ ಅವರ ಪದವಿಯನ್ನು ಮುಂಬೈ ವಿಶ್ವವಿದ್ಯಾಲಯದಲ್ಲಿ BA complete ಮಾಡ್ತಾರೆ. ಇನ್ನು ಲಂಡನ್ನಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ MA, PhD, school of ಎಕನಾಮಿಕ್ಸ್ನಲ್ಲಿ MSc, DSc, Grace in barrister at law complete ಮಾಡಿ, ಇನ್ನು 1990ರಲ್ಲಿ ಭಾರತ ರತ್ನ, 2004ರಲ್ಲಿ ಫಸ್ಟ್ ಕೊಲಂಬಿಯನ್ ಐಡ್ ಅಂಡ್ 2012ರಲ್ಲಿ the greatest Indian ಪುರಸ್ಕಾರಕ್ಕೆ ಭಾಜನರಾಗ್ತಾರೆ. ಸೊ ಇನ್ನು ಡಾಕ್ಟರ್ BR Ambedkar ಅವರ ಬಗ್ಗೆ ಹೆಚ್ಚಿಗೆ ತಿಳ್ಕೊಬೇಕಾದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಪೋಷಕರಿಗೆ ಕೊನೆಯ ಮತ್ತು 14ನೆಯ ಮಗು. ನಂಬರ್ 2, ಪ್ರಥಮ ಬಾರಿಗೆ ಭಾರತದಿಂದ ಹೊರದೇಶದಿಂದ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿ ಪಡೆದ ನಮ್ಮ ಭಾರತದ ಪ್ರಥಮ ಪ್ರಥಮ ಪ್ರಜೆ ಎಂದರೆ ಅದು ಡಾಕ್ಟರ್ BR Ambedkar ಅವರು. ಲಂಡನ್ ಸಂಗ್ರಹಾಲಯದಲ್ಲಿ ಕಾರ್ಲ್ ಮಾರ್ಕ್ಸ್ ಪ್ರತಿಮೆ ಜೊತೆಗೆ ಸೇರಿಸಲ್ಪಟ್ಟ ಏಕೈಕ ಭಾರತೀಯನ ಪ್ರತಿಮೆ ಅಂದರೆ ಅದು ಡಾಕ್ಟರ್ BR Ambedkar ಅವರದು. ಭಾರತದ ತ್ರಿವರ್ಣ ಧ್ವಜದಲ್ಲಿ, ಅಂದರೆ ನಟ್ಟ ನಡುವೆ ಕಂಡುಬರುವ ಅಶೋಕ ಚಕ್ರದ ರೂವಾರಿ ಡಾಕ್ಟರ್ BR Ambedkar. ಇನ್ನು ಡಾಕ್ಟರ್ BR Ambedkar ಅವರು 64 ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಇನ್ನು ಇವರಿಗೆ 9 ಭಾಷೆ ಓದಲು, ಬರೆಯಲು, ಮಾತನಾಡಲು ಬರುತ್ತಿತ್ತು. ಇನ್ನು ಡಾಕ್ಟರ್ BR Ambedkar ಅವರಿಗೆ ಬೌದ್ಧ ಧರ್ಮದ ಮೇಲೆ ಅಪಾರ ಒಲವು. ಒಬ್ಬ ವ್ಯಕ್ತಿಯಿಂದ ಸುಮಾರು 8,50,000 ಜನ ಒಂದು ಧರ್ಮದಿಂದ ಒಂದು ಧರ್ಮಕ್ಕೆ ಮತಾಂತರಗೊಂಡಿದ್ದು ಇದುವರೆಗೆ ಇದೇ ಮೊದಲು. ಇನ್ನು ಶೂದ್ರರ ಕುಡಿಯುವ ನೀರಿಗಾಗಿ ಸತ್ಯಾಗ್ರಹ ಮಾಡಿದ ವಿಶ್ವದ ಪ್ರಥಮ ಮತ್ತು ಏಕೈಕ ಸತ್ಯಾಗ್ರಹಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ಇನ್ನು ಹಿಂದುಳಿದ ವರ್ಗಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಮೊಟ್ಟ ಮೊದಲ ವಕೀಲರು. ಸೊ ಫ್ರೆಂಡ್ಸ್, ಈ ವಿಡಿಯೋದಿಂದ ಸ್ವಲ್ಪನಾದರೂ ತಿಳಿದ ವಿಷಯ ತಿಳ್ಕೊಂಡಿದ್ದೀರಾ ಅನ್ಕೊಂತೀನಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಆಕ್ಟಿವೇಟ್ ಮಾಡ್ಕೊಳ್ಳಿ. Thanks for watching.